ನೋಡಿ, ನಾವು ಈ ದಿನ ನಮ್ಮ ತೋಟವನ್ನು ತೋರಿಸ್ತಾ ಇದ್ದೇವೆ. ನಮ್ಮ ತೋಟದಲ್ಲಿ ನಾವು ಸಾವಯವ ಕೃಷಿ ಅಂದರೆ ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡದೆ ತೋಟವನ್ನು ನಿರ್ವಹಣೆ ಮಾಡ್ತಿದ್ದೇವೆ. ಈ ತೋಟದಲ್ಲಿ ಬಿದ್ದಿರುವಂಥ ಅಡಿಕೆ ಕಸವನ್ನು ಒಂದು ನೆರಳಲ್ಲಿ ಹಾಕ್ಬಿಟ್ಟು, ಅಂದರೆ ಯಾವುದೇ ಖಾಲಿ ಜಾಗ ಇರುವಂಥ ಜಾಗದಲ್ಲಿ ನೆರಳಲ್ಲಿ ಹಾಕ್ಬಿಟ್ಟು, ನಂತರದಲ್ಲಿ ಕಸಗಳನ್ನು ಸಣ್ಣದಾಗಿ ಕೊಚ್ಚಿ ಹಾಕ್ಬಿಟ್ಟು ಅದರ ಮೇಲೆ ಒಂದು ಸಗಣಿ ಸ್ಲರಿ, ಸಗಣಿ ನೀರನ್ನು ಕಲಸಿ ಸ್ಲರಿ ಮಾಡಿ, ಆ ಸ್ಲರಿಯನ್ನು ಸ್ಲರಿಗೆ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿ ಜೀವಾಮೃತ ಥರ ಮಿಕ್ಸ್ ಮಾಡಿದಾಗ ಇದನ್ನು ನಾವು ಈ ಏನು ನಾವು ಕಸವನ್ನು ಇದು ಮಾಡಿದ್ದೆವು ಅದರ ಮೇಲೆ ಹಾಕಿದಾಗ ಹಾಕಿದಾಗ ಇದರಿಂದ ಎರೆಹುಳುಗಳು ಆಕರ್ಷಣೆಗೊಳ್ತವೆ. ಎರೆಹುಳುಗಳು ಆಕರ್ಷಣೆಗೊಂಡು ಇಲ್ಲಿರುವಂಥ ಕಸವನ್ನು ಚೆನ್ನಾಗಿ ತಿಂದು ಗೊಬ್ಬರವಾಗಿ ಮಾಡಿಕೊಟ್ಟಾಗ ಈ ನಾವು ಎರೆಹುಳ ಗೊಬ್ಬರವಾಗಿ ಇದನ್ನು ನಾವು ನಮ್ಮ ತೋಟದಲ್ಲೇ ಉತ್ಪಾದನೆ ಮಾಡಿ ಅದನ್ನು ನಂತರದಲ್ಲಿ ನಮಗೆ ಬೇಕಾಗಿರುವಂಥ ಗಿಡಗಳಿಗೆ ಹಾಕ್ಬಿಟ್ಟು ನಾವು ತೋಟವನ್ನು ನಿರ್ವಹಣೆ ಮಾಡ್ಬೋದು. ಈ ಥರ ಮಾಡೋದ್ರಿಂದನ ಅಡಿಕೆ ಭಾಳ ದಿನ ಅಂದರೆ ಭಾಳ ಸುಮಾರು ಈಗೆಲ್ಲ ಏನಾಗ್ತದೆ ಅಂತ ಹೇಳಿದರೆ, ತೋಟಗಳಲ್ಲಿ ಈ ತಲೆ ಹೋಗೋದು ಅಂದರೆ ಹಿಡಿಮುಂಡಿಗೆ ರೋಗ ಅವೆಲ್ಲ ಬಂದ್ಬಿಟ್ಟು ಸರಿಯಾಗಿ ನಿರ್ವಹಣೆ ಮಾಡದೆ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡಿ ಆಗ್ತಿರುವಂಥ ಅನಾಹುತಗಳಿಂದ ರಕ್ಷಣೆಗೊಳ್ಳೋಕ್ಕೋಸ್ಕರ ನಾವೇನು ಮಾಡ್ಬೇಕಪ್ಪ ಅಂತೇಳಿದರೆ, ಸಾವಯವ ಕೃಷಿ ಪದ್ಧತಿ ಮಾಡೋದ್ರಿಂದ ತೋಟಗಳನ್ನು ಕಡಿಮೆ ವೆಚ್ಚದಲ್ಲಿ ನಿರ್ವಹಣೆ ಮಾಡ್ಬೋದು, ಹಾಗೆ ತೋಟವನ್ನು ಚೆನ್ನಾಗಿ ಬೆಳೆಸ್ಬೋದು.